ಯಾಕೆ ಜನರು ಸೆಲ್ಫ್ ಡಿಸಿಪ್ಲಿನ್ನ ಕ್ರಿಯೇಟ್ ಮಾಡಲಿಕ್ಕಾಗಲ್ಲ? Discipline ಇಲ್ಲ ಅಂದರೆ ಸಕ್ಸಸ್ಸು ಬೇಗ ಸಿಗಲ್ಲ. ಏನು ಸಮಸ್ಯೆ, ಏನು ಸೊಲ್ಯೂಷನ್, ಇದ್ರ ಬಗ್ಗೆ ಗಮನ ಹರಿಸೋಣ. ಪ್ಲ್ಯಾನ್ ಮತ್ತು ಇಂಪ್ಲಿಮೆಂಟೇಷನ್ ಇದ್ರ ಮಧ್ಯೆ ಬರೋಂಥದ್ದೇ ಶಿಸ್ತು. ಈ Discipline ಅಂದರೆ ಏನು, self Discipline ಅಂದರೆ ಏನು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಶಿಸ್ತು ಅನ್ನೋದು ಒಂದು ಶಕ್ತಿ. ಒಂದು ಕೆಲಸ ಇದೆ, ಸರಿ ಇದೆ, ಆದರೆ ಆಸಕ್ತಿದಾಯಕವಾಗಿಲ್ಲ, ಅಂಥದ್ದನ್ನು ಮಾಡುವ ಶಕ್ತಿಯನ್ನೇ ಶಿಸ್ತು ಅನ್ನೋದು. ಇಷ್ಟ ಕಷ್ಟ ಅವು ಲೆಕ್ಕಕ್ಕೆ ಬರಲ್ಲ, ಇದನ್ನೇ ಶಿಸ್ತು ಅನ್ನೋದು. ಈ ಮನುಷ್ಯನ ನೇಚರ್ ಯಾವ ರೀತಿ ಅಂದರೆ, ಯಾವುದಾದ್ರೂ ಆಸಕ್ತಿದಾಯಕ ಕೆಲಸದಲ್ಲಿ ತೊಡಗಿಸಿಕೊಳ್ಳೋದು, ಇನ್ವಾಲ್ವ್ ಆಗೋದು ಈಜಿ. ಇಂಟ್ರೆಸ್ಟ್ ಇಲ್ಲದ ಕೆಲಸನ ಯಾವ ರೀತಿ ಮಾಡ್ತೀರಾ, ಅದು ನಮ್ಮ self Discipline ತೋರಿಸುತ್ತೆ. ಮೂಲ ವಿಚಾರ ಏನಂದರೆ, ಏನೇನು ಆಸಕ್ತಿದಾಯಕ ಕೆಲಸಗಳಿರ್ತಾವೋ ಅವು ನಮ್ಮ ಗುರಿಗೆ ಕನೆಕ್ಟ್ ಆಗಿರಲ್ಲ. ಗುರಿಗೆ ಕನೆಕ್ಟ್ ಆಗುವಂತಹ ಕೆಲಸಗಳು ನಮ್ಮ ಕಂಫರ್ಟ್ ಝೋನ್ನ ಹೊರಗಿರ್ತದೆ. ಕಂಫರ್ಟ್ ಝೋನ್ನ ಬ್ರೇಕ್ ಮಾಡೋದು ಈಸಿನೂ ಅಲ್ಲ, ಆಸಕ್ತಿಕರನೂ ಅಲ್ಲ. ಮನುಷ್ಯ ಯಾವ ರೀತಿ ಅಂದರೆ, ಜೀವನದಲ್ಲಿ ತುಂಬ ಕಾಂಪ್ರಮೈಸ್ ಮಾಡ್ಕೊಬಿಡ್ತಾನೆ. ಬೇಕೇ ಬೇಕು ಅನ್ನೋ ಚಡಪಡಿಕೆ ಇರಲ್ಲ. ಚಡಪಡಿಕೆ ಇಲ್ಲ ಅಂದರೆ ನಾವು ಕಂಫರ್ಟ್ ಝೋನ್ನ ಬ್ರೇಕ್ ಮಾಡಲಿಕ್ಕೆ ಆಗಲ್ಲ. ಕಂಫರ್ಟ್ ಝೋನ್ನ ಬ್ರೇಕ್ ಮಾಡಬೇಕಂದ್ರೆ ಫೋರ್ಸ್ ಬೇಕಾಗತ್ತೆ. ಈ ಫೋರ್ಸ್ ಬಗ್ಗೆ ಹೇಳಬೇಕಂದ್ರೆ ಎರಡು ರೀತಿಯ ಫೋರ್ಸ್ ಇದೆ. ಒಂದು ಔಟರ್ ಫೋರ್ಸು, ಇನ್ನೊಂದು ಇನ್ನರ್ ಫೋರ್ಸು. ಔಟರ್ ಫೋರ್ಸ್ ಯಾವ ರೀತಿ ಅಂದರೆ, ಹೊರಗಡೆಯಿಂದ ಯಾರಾದರೂ ನಮಗೆ ಹೇಳಬೇಕು, ನೀನು ಮಾಡು, ನಿನ್ನ ಕೈಲಿ ಆಗುತ್ತೆ ಅಂತ ಪುಷ್ ಮಾಡಬೇಕು. ಇದನ್ನು Discipline ಸಹ ಅಂತಾರೆ. ಇನ್ನರ್ ಫೋರ್ಸು, ನಿಮ್ಮೊಳಗಡೆ ನೀವು ನಿಶ್ಚಿತ ದಿಶೆಯಲ್ಲಿ ಅಚೀವ್ ಮಾಡ್ತೀರಾ, ಗುರಿ ಮುಟ್ತೀರಾ, ನೀವೇ ಕ್ರಿಯೇಟ್ ಮಾಡೋವಂಥದ್ದು. ಈ ಫೋರ್ಸ್ನ self Discipline ಅಂತಾರೆ. ಫೋರ್ಸ್ ಇಲ್ಲ ಅಂದರೆ ಯಾವುದೇ ಮೂವ್ಮೆಂಟ್ ಆಗಲ್ಲ. ಹೊರಗಡೆ ಬಿದ್ದಿರೋ ಯಾವುದೇ ವಸ್ತು ಮೂವ್ ಆಗಬೇಕಂದ್ರೆ ಒಂದು ಫೋರ್ಸ್ ಬರಬೇಕು. ಅಟ್ಲೀಸ್ಟ್ ಗಾಳಿ ಆದರೂ ಬಂದ್ರೂ ಸ್ವಲ್ಪ ಅಲುಗಾಡುತ್ತೆ. ಆ ರೀತಿ 100ರಲ್ಲಿ 99% ಜನರಲ್ಲಿ self Discipline ಇರಲ್ಲ. ಕಾರಣ ಏನಂದರೆ, ಮೊದಲನೇದು lacking sense of urgency. Urgent ಏನಿಲ್ಲ, ಮುಂದೂಡ್ತಾ ಇರುವಂಥ ಸ್ವಭಾವ. ಯಾವಾಗ ಅರ್ಜೆಂಟ್ ಇದೆ ಅಂತ ಅನಿಸುತ್ತೋ ಅವತ್ತು ಎದ್ದು ಬಿದ್ದು ಮಾಡ್ತಾನೆ. ಈ ಒಂದು ಅಭ್ಯಾಸದಿಂದ ಸೆಲ್ಫ್ ಡಿಸಿಪ್ಲಿನ್ನ ರೂಢಿಸ್ಕೊಳ್ಳಿಕ್ಕೆ ಆಗಲ್ಲ. ಎರಡನೇ ಕಾರಣ ಹುಡ್ಕೊಂಡು ಹೋದರೆ, ಎರಡನೇ ಕಾರಣ ಇಷ್ಟು ಮಾಡಬಹುದು ಈ ಒಂದು ಮೆಂಟಾಲಿಟಿ. ನಾನೇನು ಜಾಸ್ತಿ ಕುಡಿಯಲ್ಲ, ಒಂದು 90 ಕುಡಿತೀನಿ ಆ ರೀತಿ. ನಾನೇನು ಜಾಸ್ತಿ ಮೊಬೈಲ್ ಯೂಸ್ ಮಾಡಲ್ಲ, ಒಂದು ಅರ್ಧ ಗಂಟೆ 1 ಅವರ್ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀನಿ ಆ ರೀತಿ. ಈ ಅರ್ಧ ಗಂಟೆ ಸ್ವಲ್ಪ ಇಷ್ಟು ಮಾಡ್ಬೋದು, ಅದು ಎಷ್ಟು ಹೋಗುತ್ತಂದರೆ ಜೀವನ ತುಂಬ ಅವೇ ತುಂಬಿಕೊಳ್ಳುತ್ತೆ. ಮೂರನೇದು ಲ್ಯಾಕಿಂಗ್ ಆಫ್ ಮ್ಯಾಚುರಿಟಿ. ಇಲ್ಲಿ ವಯಸ್ಸಿನ ಮ್ಯಾಚುರಿಟಿ ಬಗ್ಗೆ ಹೇಳ್ತಾ ಇಲ್ಲ, ಮೈಂಡ್ ಮ್ಯಾಚುರಿಟಿ, ಪ್ರಬುದ್ಧತೆ ಇಲ್ಲ. ಯಾವುದು ಸರಿ, ಯಾವುದು ತಪ್ಪು, ಏನು ಮಾಡಬೇಕು, ಏನು ಮಾಡಬಾರ್ದು, ಇದ್ರ ಬಗ್ಗೆ ಪರಿಪಕ್ವತೆ ಇಲ್ಲ. ನಾಲ್ಕನೇದು ಬೇಜವಾಬ್ದಾರಿ, ಕೇರ್ಲೆಸ್ನೆಸ್ಸು, ಜವಾಬ್ದಾರಿ ತಗೊಳ್ಳದೇ ಇರೋವಂಥದ್ದು, ನೆಪ ಹೇಳೋದು. ಯಾರು ಜವಾಬ್ದಾರಿ ತಗೊಳ್ಳಲ್ವೋ ಅವರಿಗೆ self Discipline ಬರಲಿಕ್ಕೆ ಸಾಧ್ಯನೇ ಇಲ್ಲ. ಐದನೇದು ತಮ್ಮ ಪ್ರೋಗ್ರೆಸ್ನ ಚೆಕ್ ಮಾಡಲ್ಲ. 6 ತಿಂಗಳ ಹಿಂದೆ ನಾವೆಲ್ಲಿದ್ವಿ, ಈಗ ಎಲ್ಲಿದ್ದೀವಿ, ಹೋದ ತಿಂಗಳು ಎಲ್ಲಿದ್ವಿ, ಈಗ ಎಲ್ಲಿದ್ದೀವಿ, ಎಷ್ಟು ಇಂಪ್ರೂವ್ಮೆಂಟ್ ಆದ್ವಿ, ಪ್ರೋಗ್ರೆಸ್ನ ಚೆಕ್ ಮಾಡ್ಕೊಳ್ಳಲ್ಲ. ತನ್ನ ಜೊತೆ ತಾನು ಕುಳಿತು ನಾನೇನು ಮಾಡಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಸರಿಯಾಗಿ ಯಶಸ್ಸಿನ ಕಡೆ ಹೋಗ್ತಾ ಇದ್ದೀನ ಒಂದು ರಿಪೋರ್ಟ್ ಇರಲ್ಲ. ತಿಂಗಳಿಗೆ ಒಂದು ಸಲ ಆದರೂ ಕೂತ್ಕೊಂಡು ಪ್ರೋಗ್ರೆಸ್ನ ಚೆಕ್ ಮಾಡಿದ್ರೆ ಒಂದು ವರ್ಷದಲ್ಲಿ ಚೇಂಜಸ್ ಗ್ಯಾರಂಟಿ ಆಗುತ್ತೆ. ನನ್ನ ಹತ್ರ ಹೋದ ತಿಂಗಳು ಎಷ್ಟು ಸಾಲ ಇತ್ತು, ಈಗ ಎಷ್ಟಾಗಿದೆ, ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ, ಕ್ಯಾಶ್ ಎಷ್ಟಿತ್ತು, ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ, ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡಿದ್ದೀರಾ, ಗೋಲ್ಡ್ ಎಷ್ಟಿದೆ, ಎಲ್ಲ ಲೆಕ್ಕಾಚಾರ. ಇನ್ನು ನೆಕ್ಸ್ಟು ಯಾರೂ ಗೈಡ್ ಇರಲ್ಲ, ಯಾರೂ ಮೆಂಟರ್ ಇರಲ್ಲ, ಯಾರೂ ಕೋಚ್ ಇರಲ್ಲ. ಏನು ಮಾಡ್ತಾ ಇದೀಯಾ, ಏನು ಮಾಡಿದೆ ನಿನ್ನೆ ಅಂತ ಕೇಳೋರು ಯಾರಿರಲ್ಲ. ಹಾಗಾಗಿ ಸೆಲ್ಫ್ ಡಿಸಿಪ್ಲಿನ್ನ ರೂಢಿಸ್ಕೊಂಡಿರಲ್ಲ. ನಾಲೆಜ್, ಇನ್ಫಾರ್ಮೇಷನ್ ಎಲ್ಲ ಕಡೆ ಸಿಗುತ್ತೆ. ಆದರೆ ಒಬ್ಬ ಮೆಂಟರ್, ಕೋಚ್ ಇದ್ದರೆ ಅವರು ಇಂಪ್ಲಿಮೆಂಟ್ ಮಾಡಿಸ್ತಾರೆ, ಚೇಂಜ್ ಮಾಡಿಸ್ತಾರೆ, ಟ್ರಾನ್ಸ್ಫಾರ್ಮೇಷನ್ ಮಾಡಿಸ್ತಾರೆ, ಇನ್ಸ್ಪೈರ್ ಮಾಡ್ತಾ ಇರ್ತಾರೆ, ನಮ್ಮ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ಗ್ಯಾರಂಟಿ ಗುರಿ ಸೇರ್ತೀವಿ. ಇನ್ನು ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕನ್ನೋ ಹಸಿವಿಲ್ಲ, ಚಡಪಡಿಕೆ ಇರಲ್ಲ, ಇನ್ನೂ ಟೈಮ್ ಇದೆ, ಜೀವನ ದೊಡ್ಡದಿದೆ ಅಂದ್ಕೊಳ್ತಾ ಇರೋವಂಥವ್ರು, ಇಂಥವ್ರು ಸಹ ಸೆಲ್ಫ್ ಡಿಸಿಪ್ಲಿನ್ನ ರೂಢಿಸ್ಕೊಳ್ಳಲ್ಲ. ಇನ್ನು ಲಾಸ್ಟು ಭಯ ಇಲ್ಲದಿರೋಂಥವ್ರು. ಇದೇ ರೀತಿ ಇದ್ದರೆ ಮುಂದೆ ಸಮಸ್ಯೆ ಎದುರಿಸ್ಬೇಕಾಗತ್ತೆ, ನಾವು ವೃದ್ಧಾಶ್ರಮಕ್ಕೆ ಹೋಗಬೇಕಾಗ್ಬೋದು ಅನ್ನೋ ಒಂದು ಭಯ ಇಲ್ಲದೆ ಇರೋಂಥವ್ರು. ಅಂದರೆ ಇನ್ಸ್ಟಂಟ್ ತಕ್ಷಣ ಹ್ಯಾಪಿನೆಸ್ ಹುಡುಕುವಂಥವ್ರು, ತಕ್ಷಣ ಪ್ಲೆಷರ್ ಹುಡುಕುವಂಥವ್ರು. ನಾವೇನು ಮಾಡಬೇಕಂದ್ರೆ ಲಾಂಗ್ ಟರ್ಮ್ ಸಕ್ಸಸ್ ಅಚೀವ್ಮೆಂಟ್ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಸೊಲ್ಯೂಷನ್ ಏನು? ಎರಡೇ ಸೊಲ್ಯೂಷನ್ ಇದಕ್ಕಿರೋದು. ಒಂದು ಪನಿಷ್ your self, ಎರಡನೇದು ರಿವಾರ್ಡ್ your self. ಒಂದು ಶಿಕ್ಷೆ ಕೊಟ್ಕೊಳ್ಳಿ, ಎರಡನೇದು ರಿವಾರ್ಡ್ ಕೊಟ್ಕೊಳ್ಳಿ. ಪನಿಷ್ ಮಾಡ್ಕೊಳ್ಳೋದು ಯಾವ ರೀತಿ ಅಂದರೆ ಹಾರ್ಮ್ ಮಾಡ್ಕೊಳ್ಳೋದಲ್ಲ. ಇವತ್ತು ಇಷ್ಟು ಟಾರ್ಗೆಟ್ ಇತ್ತು, ಅಚೀವ್ ಮಾಡಿಲ್ಲ, ಸೊ ನಮ್ದು ಯಾವುದಾದ್ರೂ ಇಷ್ಟವಾದ ಕೆಲಸ ಇರುತ್ತೆ, ಟೀ ಕುಡಿಯೋ ಹ್ಯಾಬಿಟು, ಒಂದು ದಿವಸ ನಾನು ಟೀ ಕುಡಿಯಲ್ಲ, ಈ ರೀತಿ ಪನಿಷ್ಮೆಂಟ್ ಕೊಟ್ಕೋಬೋದು. ನಾವು ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದಾಗ ಒಂದು ಸೆಲ್ಫ್ ಡಿಸಿಪ್ಲಿನ್ ನಮ್ಮನ್ನು ಮೂಡ್ಕೊಂಡು ಹೋಗುತ್ತೆ. ಸೆಲ್ಫ್ ಡಿಸಿಪ್ಲಿನ್ ಆಗ್ತಾ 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 ಅದು ಮುಂದೊಂದು ದಿವಸ ಹ್ಯಾಬಿಟಾಗಿ ಕನ್ವರ್ಟ್ ಆಗುತ್ತೆ. ಹ್ಯಾಬಿಟ್ ಆದಮೇಲೆ ಸೆಲ್ಫ್ ಡಿಸಿಪ್ಲಿನ್ನ ಮಾಡೋ ಅವಶ್ಯಕತೆಯೇ ಇಲ್ಲ, ಅದು ಆಟೋಮೆಟಿಕ್ ನಮ್ಮ ರೂಢಿಯಲ್ಲಿ ಬಂದುಬಿಡುತ್ತೆ. ಸ್ವಲ್ಪ ದಿವಸ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಆಮೇಲೆ ಅದು ಅಭ್ಯಾಸ ಆಗ ಹೋಗುತ್ತೆ. ನೀವು ಯಾವ ಪಾಯಿಂಟಲ್ಲಿದ್ದೀರಾ, ಯಾವ ರೀತಿ ಚೇಂಜ್ ಮಾಡಿಸ್ಕೋಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ. ಶಿಸ್ತಿನ ಬಗ್ಗೆ ಇದಕ್ಕಿಂತ ಹೇಳಲಿಕ್ಕೆ ಮತ್ತೇನೂ ಇಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.